ಸ್ವತಂತ್ರ ಭೂಮಿ.
बोलो भारत माता की।
ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕರಿಗೂ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಜೊತೆಗೆ ಈ 79ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ವಲಯ ಕಚೇರಿ 8 ಮೈಸೂರು ಮಹಾನಗರ ಪಾಲಿಕೆ ವತಿಯಿಂದ ನಾವು ಇಲ್ಲಿ ಅಲ್ಬದರ್ ವೃತ್ತದಲ್ಲಿ ಮಾನವ ಸರಪಳಿಯನ್ನ ನಿರ್ಮಾಣ ಮಾಡ್ತಿದ್ದೀವಿ. ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ ಹರ್ಘರ್ ತಿರಂಗ ಮತ್ತು ಹರ್ಘರ್ ಸ್ವಚ್ಛತೆ ಅಂತ. ಹರ್ಘರ್ ತಿರಂಗ ಅಂದ್ರೆ ಪ್ರತಿ ಮನೆಯಲ್ಲೂ ಇವತ್ತು ತಿರಂಗ ಆರಿಸ್ಬೇಕು ಅಂತ ಒಂದು. ಅದೇ ರೀತಿ ಈ ಮಹಾನಗರ ಪಾಲಿಕೆ ಅಲ್ಬದರ್ ವೃತ್ತದಲ್ಲಿ ನಾವು ಇವತ್ತು ವಲಯ ಕಚೇರಿ 8 ಮೈಸೂರು ಮಹಾನಗರ ಪಾಲಿಕೆ ವತಿಯಿಂದ ಈ ವೃತ್ತದಲ್ಲಿ ನಾವು ಮಾನವ ಸರಪಳಿಯ ನಿರ್ಮಾಣ ಮತ್ತು ಈ ಹರ್ಘರ್ ತಿರಂಗ ಮತ್ತೆ ಹರ್ಘರ್ ಸ್ವಚ್ಛತಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಹರ್ಘರ್ ತಿರಂಗ ತಮ್ಗೆಲ್ಲ ಗೊತ್ತಿದೆ, ಎಲ್ಲ ಮನೆಗಳಲ್ಲೂ ತಿರಂಗವನ್ನು ಹಾರಿಸಿ ಸೆಲೆಬ್ರೇಟ್ ಮಾಡಬೇಕು ಅನ್ನೋದು ಉದ್ದೇಶ. ಮತ್ತೆ ಅದೇ ತರ ಪ್ರತಿ ಮನೆಯಲ್ಲಿ ಸ್ವಚ್ಛತೆಯನ್ನ ಕಾಪಾಡಿ, ಸ್ವಚ್ಛತೆ ಕಾಪಾಡ್ಲಿಕ್ಕೆ ಎಲ್ಲರ ನಮ್ಮ ಮೈಸೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಸಾರ್ವಜನಿಕರ ಸಹಯೋಗ ಸಹಕಾರವನ್ನ ಈ ಮೂಲಕ ಪ್ರತಿ ಮನೆ ಸ್ವಚ್ಛತೆ ಇಂಪಾರ್ಟೆಂಟ್. ಈಗ ನಾವು ಈಗ ಸ್ವಚ್ಛ, ಈಗ ನಮ್ಮಲ್ಲಿ ಮೈಸೂರು ಮಹಾನಗರ ಪಾಲಿಕೆ ದೇಶದಲ್ಲಿ ಮೂರನೇ ಸ್ಥಾನ ಪಡ್ಕೊಂಡಿದೆ. ಅದರ ಅಂಗವಾಗಿ ನಾವು ಹರ್ ಘರ್ ಸ್ವಚ್ಛತಾ ಅನ್ನೋ ಒಂದು ಅಭಿಯಾನವನ್ನ ಪ್ರಾರಂಭ ಮಾಡ್ಕೊಂಡು ಮಾಡ್ತಾ ಇದ್ದೀವಿ.
ವಲಯ ಕಚೇರಿ 8ರಲ್ಲಿ ಪರಿಸರ ಅಭಿಯಂತರರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಎಲ್ಲರಿಗೂ ಫಸ್ಟ್ ಆಫ್ ಆಲ್ 79 ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ತಿಳ್ಸಕ್ ಇಷ್ಟಪಡ್ತೀನಿ. ಮತ್ತೆ ಇದೊಂದು ಏನು ನಾವು ಹಮ್ಮಿಕೊಂಡಿದೀವಿ ಅಂದ್ರೆ, ಇದು as a part of Har Ghar Tiranga Har Ghar Swachhata ಅಂತ ಒಂದು ನಮ್ಗೆ ಕ್ಯಾಂಪೇನ್ ಮಾಡಕ್ ಹೇಳಿದ್ದಾರೆ. ಅದು ಮೊಹುವಾದಿಂದ ಬಂದಿದೆ, Ministry of Housing and Urban Affairs ಇಂದ. ಅದರ ಸಲುವಾಗಿ ನಾವು ಇಲ್ಲಿ ನಮ್ಮ ಅಲ್ಬದರ್ ಸರ್ಕಲ್ ಅಲ್ಲಿ ಒಂದು ಹ್ಯೂಮನ್ ಚೈನ್ ಅನ್ನ ಮಾಡ್ತಾ ಇದೀವಿ ಇವತ್ತು. ಹ್ಯೂಮನ್ ಚೈನ್ ಮಾಡಿ ನಾವು ಜನರಲ್ಲಿ ಏನ್ ಅರಿವು ಮೂಡಿಸ್ಬೇಕು ಅಂತ ಹೇಳಿದ್ರೆ, ಪ್ರತಿ ಮನೆಯಲ್ಲೂ ಒಂದು ತ್ರಿವರ್ಣ ಧ್ವಜವನ್ನು ಹಾರಿಸ್ಬೇಕು, ಮತ್ತೆ ಪ್ರತಿ ಮನೆಯಲ್ಲೂ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು ಅಂತ ಹೇಳಿ ನಮ್ದು ಒಂದು ಇದು, ಏನ್ ಹೇಳ್ತೀವಿ, ಉದ್ದೇಶ. ಅದಕ್ಕಾಗಿ ರಿಟೆಕ್ಟ್.
ಜೊತೆಗೆ ಮೈಸೂರು ಮೂರನೇ ಸ್ಥಾನ ಇದೆ. ಸೊ ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಮೈಸೂರು ಮೂರನೇ ಸ್ಥಾನ ಬಂದಿರೋದು ನಮ್ಗೊಂಥರ ಹೆಮ್ಮೆ ವಿಚಾರ. ಇದ್ರದ್ದು ನಾವು ಕ್ರೆಡಿಟ್ಸ್ ನ ಕೊಡ್ಬೇಕಂದ್ರೆ ನಮ್ಮ ಪೌರ ಕಾರ್ಮಿಕರು, ಗ್ರೌಂಡ್ ಲೆವೆಲ್ ಅಲ್ಲಿ ಯಾರು ಕೆಲಸ ಮಾಡ್ತಾರೆ ಅಂದ್ರೆ ನಮ್ಮ ಪೌರ ಕಾರ್ಮಿಕರು ಕೆಲಸ ಮಾಡ್ತಾರೆ, ನಮ್ಮ ಸೂಪರ್ವೈಸರ್ಸ್ ಆಗ್ಲಿ, ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಸ್, ಎಲ್ಲಾ ಅಧಿಕಾರಿಗಳು, ಪ್ಲಸ್ ಜೊತೆಲಿ ನಮ್ಮ AC sir, ನಮ್ಮ ಕಮಿಷನರ್ ಸರ್ ಯಾವ ತರ ನಮ್ಗೆ ಗೈಡೆನ್ಸ್ ಕೊಡ್ತಾರೆ, ನಾವು ಅದ್ರ ಮೇಲೆ ಕೆಲಸ ಮಾಡಿ ಈ ಸ್ಥಾನಕ್ಕೆ ಬಂದು ನಿಂತಿದೀವಿ. ಆಮೇಲೆ ಹೆಚ್ಚಾಗಿ ಅಂದ್ರೆ ನಮ್ಗೆ ಪಬ್ಲಿಕ್ ಇಂದ ಕೋಆರ್ಡಿನೇಷನ್ ಬೇಕು. ಪಬ್ಲಿಕ್ ಕೋಆರ್ಡಿನೇಷನ್ ಇಲ್ಲ ಅಂದ್ರೆ ನಾವ್ ಏನು ಮಾಡಕ್ ಸಾಧ್ಯನೇ ಇಲ್ಲ. ಸೊ ಇನ್ಮೇಲೇನು ಪಬ್ಲಿಕ್ ನಮ್ಗೆ ಕೋಆಪರೇಷನ್ ಮಾಡಿ ಇದೇ ತರ ಮೂರನೇ ಸ್ಥಾನದಿಂದ ಫಸ್ಟ್ ಸ್ಥಾನಕ್ಕೆ ಹೋಗ್ಬೇಕು, ಆ ತರ ನಾವು ಮಾಡ್ಬೇಕು ಅಂತ ನಿಮ್ಮೆಲ್ಲದ್ರಲ್ಲಿ ಕೋರ್ತೀನಿ.
ನನ್ನ ಹೆಸರು ಎನ್ ಮೋಹನ್ ಕುಮಾರ್, ಪೌರ ಕಾರ್ಮಿಕ ಸಂಘದ ಅಧ್ಯಕ್ಷರು.
ಇವತ್ತು 79ನೇ ಸ್ವಾತಂತ್ರ್ಯ ಹೋರಾಟವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತು ಸ್ವಚ್ಛ ಸರ್ವೇಕ್ಷಣೆಯಲ್ಲಿ ಮೊದಲನೇದಾಗಿ 2015 ಮೊದಲನೇ ಸ್ಥಾನ ಪಡೆದಿದ್ದು, 2016ರಲ್ಲಿ ಎರಡನೇ ಸ್ಥಾನ ಪಡೆದಿದ್ದು, ಈಗ 25ರಲ್ಲಿ, 24, 25ರಲ್ಲಿ ಮೂರನೇ ಸ್ಥಾನ ಪಡೆದಿದ್ವಿ. ಆದರೂ ನಮಗೆಲ್ಲ ತುಂಬ ಸಂತೋಷ ಆಗುವಂಥ ವಿಚಾರ. ಇದೇ ರೀತಿ ಈಗೇನು ಮೂರನೇ ಸ್ಥಾನ ಪಡೆದಿದ್ವೋ, ಅದೇ ರೀತಿ ನಾವು ಮುಂದಿನ ವರ್ಷಗಳಲ್ಲಿ ಮೊದಲನೇ ಸ್ಥಾನ ಪಡಿಬೇಕಂತ ನಮ್ಮ ಎಲ್ಲ ಪೌರ ಕಾರ್ಮಿಕರ ಹಾಗೂ ನಮ್ಮ ವಲಯ ಕಚೇರಿ 8ರಲ್ಲಿರೋಂಥ ಅಧಿಕಾರಿಗಳು, ಝೋನ್ 8ರಲ್ಲಿರೋಂಥ ಅಧಿಕಾರಿಗಳೆಲ್ಲರೂ ತುಂಬ ವಿಶ್ವಾಸದಿಂದ ಕೆಲಸ ಮಾಡಿದ್ದಾರಂತ ನಮಗೊಂದು ಹುಮ್ಮಸ್ಸಾಗಿದೆ. ಅದೇ ರೀತಿ ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಇರುವಂಥ ಎಲ್ಲ ಪೌರ ಕಾರ್ಮಿಕರು, ಎಲ್ಲ ಅಧಿಕಾರಿಗಳೆಲ್ಲ ಸೇರಿ ಕೈ ಜೋಡಿಸಿ ಈ ಮೂರನೇ ಸ್ಥಾನ ಪಡೆಯೋದಕ್ಕೆ ತುಂಬ ಶ್ರಮ ಪಟ್ಟಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಸ್ವಚ್ಛ ಸರ್ವೇಕ್ಷಣೆಯಲ್ಲಿ ಬರುವಂಥ 24, 25ರಲ್ಲಿ, 26, 25, 26ರಲ್ಲಿ ಮೊದಲನೇ ಸ್ಥಾನ ಪಡೆಯೋದಕ್ಕೆ ನಾವು ತುಂಬ ಜವಾಬ್ದಾರಿಯಿಂದ ಕೆಲಸ ಮಾಡಿ ಮೊದಲನೇ ಸ್ಥಾನ ಪಡೆಯೋದಕ್ಕೆ ನಾವು ತುಂಬ ಶ್ರಮ ಪಟ್ಟು ನಮ್ಮ ಮೊದಲನೇ ಸ್ಥಾನ ಉಳಿಸ್ಕೋಬೇಕಂತ ನಾವು ಪ್ರಯತ್ನ ಪಟ್ಟು ನಾವು ಉಳಿಸ್ಕೊಳ್ತೀವಿ ಅಂತ ನಮಗೆ ತುಂಬ ವಿಶ್ವಾಸ ಇದೆ.
ನಮ್ಮ ಭಾರತ ದೇಶದ ಎಲ್ಲ ಪ್ರಜೆಗಳಿಗೂ ಸ್ವಾಗತವನ್ನು ಬಯಸ್ತಾ ಮತ್ತೆ ಶುಭಾಶಯಗಳನ್ನ ಹೇಳ್ತಾ ಇದೀವಿ. ಈ ಒಂದು ಸಂದರ್ಭದಲ್ಲಿ ಒಂದು ಸಂತೋಷವಾದಂತ ವಿಚಾರನ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ನಮ್ಮ ಭಾರತಕ್ಕೆ ಸ್ವತಂತ್ರ ಬಂದು 79 ವರ್ಷಗಳು ಕಳೀತಾ ಇದೆ. ಈ 79ನೇ ವರ್ಷದ ಶುಭ ಸಂದರ್ಭದಲ್ಲಿ ನಮ್ಮ ಮೈಸೂರು ಮಹಾನಗರ ಪಾಲಿಕೆ ದೇಶದಲ್ಲೇ ಸ್ವಚ್ಛತೆಯಲ್ಲಿ ಮೂರನೇ ಸ್ಥಾನ ತೆಗೆದುಕೊಂಡಿದೆ. ಈ ಒಂದು ಸಂತೋಷ ಕೂಟವನ್ನು ನಾವು ಈ ದಿನ ಮೈಸೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಗೆ ಬರುವ ವಾರ್ಡ್ ನಂಬರ್ 10 ಮತ್ತು 13ರ ಮಧ್ಯದಲ್ಲಿರುವಂತಹ ಒಂದು ಅಲ್ಬದರ್ ಸರ್ಕಲ್ ವೃತ್ತದಲ್ಲಿ ವಿಜೃಂಭಣೆಯಿಂದ ಇವತ್ತು ಸ್ವತಂತ್ರೋತ್ಸವದ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಕಾರಣ ನಮ್ಮ ಸ್ವಚ್ಛತೆಯಲ್ಲಿ ಮೂರನೇ ಸ್ಥಾನ ಬಂದಿರೋದಕ್ಕೆ. ಭಾರತ ದೇಶದಲ್ಲಿ 476 ನಗರ ಪ್ರದೇಶಗಳಿದೆ. ಈ 476 ನಗರ ಪ್ರದೇಶಗಳಲ್ಲಿ ಮೂರನೇ ಸ್ಥಾನ ತಗೊಂಡಿದ್ದೀವಿ ಅಂದ್ರೆ ಇಡೀ ದೇಶದಲ್ಲೇ ನಮಗೆ ಹೆಮ್ಮೆ ಆಗಿದೆ. 2015ರಲ್ಲಿ ನಾವು ಪ್ರಥಮ ಸ್ಥಾನ ತಗೊಂಡಿದ್ವಿ, 2016ರಲ್ಲಿ ಎರಡನೇ ಪ್ರಥಮ ಸ್ಥಾನ ತಗೊಂಡಿದ್ವಿ, ಈಗ ಮೂರನೇ ಸ್ಥಾನಕ್ಕೆ ಬಂದಿದ್ದೀವಿ. 1, 2, 3 ಈ ರೀತಿ ಆ ಪ್ರತಿ ವರ್ಷನೂ ತಗೊಳ್ತಾ ಇದ್ದೀವಿ. ಇದಕ್ಕೆ ತುಂಬಾ ಸಂತೋಷ ಆಗಿದೆ. ಹಾಗಾಗಿ ನಮ್ಮ ಈ 79ನೇ ಸ್ವತಂತ್ರೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡೋಕ್ಕಾಗಿ ಒಂದು ವಿಶೇಷವಾದಂತ ಒಂದು ರೀತಿಯಲ್ಲಿ ಆಚರಿಸ್ತಾ ಇದೀವಿ. ಅದು ವಿಶೇಷತೆ ಏನಂತಂದ್ರೆ, ಬೆಳಿಗ್ಗೆ ನಾವು ಆಗಸ್ಟ್ 15ನೇ ತಾರೀಕು ಬೆಳಿಗ್ಗೆ 9 ಗಂಟೆಗೆ ಧ್ವಜಾರೋಹಣ ಮಾಡ್ತಾ ಇದ್ವಿ. ಈಗ ನಾವು ಆಗಸ್ಟ್ 14ನೇ ತಾರೀಕು ನೈಟ್ ಅಂದ್ರೆ 7 ಗಂಟೆಗೆ ಒಂದು ನಮ್ಮ ವೃತ್ತದಲ್ಲಿ ಮಾನವ ಸರಪಳಿಯನ್ನು ಮಾಡುವ ಮೂಲಕ ಮನೆ ಮನೆ ತ್ರಿವರ್ಣ ಇದು ನಮ್ಮ ಬಾವುಟ ಹಾರಿಸೋದು, ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ಕೊಟ್ಟು ಪ್ರತಿ ಮನೆಯಲ್ಲೂ ಕೂಡ ಸ್ವಚ್ಛತೆಯನ್ನು ಸ್ವಚ್ಛತೆಯನ್ನು ನೀಟಾಗಿ ಮಾಡ್ಬೇಕನ್ನೋ ಒಂದು ಸಂದೇಶವನ್ನು ಸಾರ್ಲಿಕ್ಕಾಗಿ ನಮ್ಮ ಈ ಒಂದು ವೃತ್ತದಲ್ಲಿ ಮಾನವ ಸರಪಳಿ ಮಾಡಿ ನಾವೆಲ್ಲರೂ ಕೂಡ ಒಂದು ಸಂಭ್ರಮಾಚರಣೆ ಮಾಡ್ತಾ ಇದೀವಿ. ಈ ಸಂಭ್ರಮ ಆಚರಣೆ ನಮ್ಮ ಭಾರತ ದೇಶದಲ್ಲಿ ನಮಗೆ ಬಂದಂತ ಮೂರನೇ ಸ್ಥಾನ, ಅಂದ್ರೆ ಸ್ವಚ್ಛತೆಯಲ್ಲಿ ಮೂರನೇ ಟಾಪ್ 3 ಬಂದಿದ್ದೀವಿ. ಅದಕ್ಕಾಗಿ ನಮ್ಮೆಲ್ಲ ಪೌರ ಕಾರ್ಮಿಕರು ಈ ಒಂದು ಸ್ಥಾನಕ್ಕೆ ಸಹಕರಿಸಿದ ಒಂದು ಶ್ರಮಕ್ಕಾಗಿ ಮತ್ತೆ ನಮ್ಮ ಈ ಒಂದು ಶ್ರಮಕ್ಕೆ ಹೆಚ್ಚಾಗಿ ನಮ್ಗೆ ಪ್ರೋತ್ಸಾಹ ಕೊಟ್ಟಂತ ನಮ್ಮ ವಲಯ ಕಚೇರಿಯ ಆಯುಕ್ತರಾದಂತ ಸೋಮಶೇಖರ್ ಸರ್ ಅವರು, ಮತ್ತೆ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಆದ ಕಾರ್ತಿಕ್ ಸರ್ ಅವರು, ರಾಜೇಶ್ವರಿ ಮೇಡಮ್, ಮತ್ತೆ ಶ್ರೀನಿಧಿ ಮೇಡಮ್ ಅವರು, ಮತ್ತೆ ಹೆಚ್ಚಾಗಿ ನಮ್ಮ ಎನ್ವೈರ್ಮೆಂಟ್ ಇಂಜಿನಿಯರ್ ಆದಂತ ನಾಜಿಯಾ ಮೇಡಮ್ ಅವರು, ನಮ್ಮ ಹೆಲ್ತ್ ಸೂಪರ್ವೈಸರ್ಸ್, ಮೇಸ್ತ್ರಿಗಳು, ಸ್ಯಾನಿಟರಿ ಸೂಪರ್ವೈಸರ್ಗಳು ಎಲ್ಲರೂ ಕೂಡ ಇವತ್ತು ಒಂದು ವಿಶೇಷವಾದಂತ ಸ್ವತಂತ್ರೋತ್ಸವವನ್ನು ಆಚರಿಸ್ತಾ ಇದ್ವಿ. ಮತ್ತೊಮ್ಮೆ ಎಲ್ಲ ನಮ್ಮ ನಾಗರಿಕ ಬಂಧುಗಳಿಗೆ ಮತ್ತೆ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ 79ನೇ ವರ್ಷದ ಶುಭಾಶಯಗಳನ್ನ ತಿಳಿಸ್ತಾ ಇದೀವಿ ಅಂತೇಳಿ ಮೈಸೂರು ಮಹಾನಗರ ಪಾಲಿಕೆ ಪೌರಕಾರ್ಮಿಕ ಸಂಘದ ಪ್ರಧಾನ ಕಾರ್ಯದರ್ಶಿ.
ಎಲ್ಲರಿಗೂ ನಮಸ್ಕಾರ. ನಾಳೆ 15th August 79ನೇ ವರ್ಷದ ನಮ್ಗೆ ಎಲ್ಲರಿಗೂ ಆರ್ಥಿಕವಾಗಿ ಶುಭಾಶಯಗಳು ಇಂಡಿಪೆಂಡೆನ್ಸ್ ಡೇದು. ಇವತ್ತು ಹರ್ ಘರ್ ತಿರಂಗ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ನಮ್ಮ ಸ್ಟೇಟ್ ಗೌರ್ಮೆಂಟಿಂದ. ಅದಕ್ಕೋಸ್ಕರ ನಾವು ಎಲ್ಲ ಸೇರ್ಬಿಟ್ಟು before one day ನಾವೆಲ್ಲ ಸೇರ್ಬಿಟ್ಟು ಮಾಡ್ತಾ ಇದೀವಿ. ಕಾರ್ಪೊರೇಷನ್ ಅಧಿಕಾರಿಯವ್ರ ಜೊತೆ ನಾವು ex corporator and ex mayor ನಾವು ಎಲ್ಲ ಸೇರ್ಬಿಟ್ಟು ಮಾಡ್ತಾ ಇದೀವಿ.